ದಿಶಾ ಮತ್ತು ಶಿವಾಂತ್ ಮೊದಲ ದಿನದ ಪ್ರಯಾಣ ಶುರುವಾಗಿತ್ತು. ದಿಶಾ ಮತ್ತು ಶಿವು ಹಿಂದೆ ಕುಳಿತರೆ ಉಮೇಶ್ ಡ್ರೈವ್ ಮಾಡುತ್ತಿದ್ದ. ಶಿವು ದಿಶಾ ಕಡೆ ನೋಡುತ್ತಾ, ದಿಶಾ ಪುಟ್ಟ, ನೀನು ನನ್ನ ಜೊತೆ ಬಂದಿದ್ದಕ್ಕೆ ನಿಮ್ಮಮ್ಮ ಏನೂ ಹೇಳಿಲ್ವಾ ಅಂತ ಮೊದಲ ಮಾತು ಶುರು ಮಾಡಿದ್ದ. ದಿಶಾ ಚುರುಕಾಗಿ ನೋಡುತ್ತಾ, ಯಾಕನ್ನಲ್ಲ ಅಂದ್ರು ನಾನೇ ಕನ್ವಿನ್ಸ್ ಮಾಡಿದೆ ಅಂದ್ಲು. ನೀನು ಎಷ್ಟು ಚೆನ್ನಾಗಿ ಇಂಗ್ಲೀಷ್ ಮಾತಾಡೋದನ್ನಲ್ಲ, ಎಲ್ಲಿ ಕಲ್ತಿದ್ದು, ನಿಮ್ಮ ಸ್ಕೂಲಲ್ಲಾ ಅಂದ ಶಿವು. ಅಯ್ಯೋ ಕೃಷ್ಣ, ಇಲ್ಲ, ನನ್ನ ಗ್ರ್ಯಾನಿ ನನಗೆ ಹೇಳ್ಕೊಟ್ಟಿದ್ದು ಅಂದ್ಲು ದಿಶಾ. ಹೌದಾ, ಹಾಗಾದರೆ ನಿಮ್ಮ ಗ್ರ್ಯಾನಿ ಅಷ್ಟು ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಾರಾ? ಅವರನ್ನು ನನಗೆ ಭೇಟಿ ಮಾಡಿಸ್ತೀಯಾ ಎಂದು ಕೇಳಿದ್ದ ಶಿವು. ಬಾಯಿ ಮೇಲೆ ಕೈಯಿಟ್ಟು ನಗುತ್ತಾ, ಆಗಲ್ಲ, you are so late, ನಮ್ಮ ಗ್ರ್ಯಾನಿ ಇವಾಗ ಇಲ್ಲಿಲ್ಲ, ಅವ್ರು ಬೇರೆ ಕಡೆ ಹೋಗಿದ್ದಾರೆ, ಮತ್ತು ಯಾವತ್ತೂ ನಮ್ಮ ಕಡೆಗೆ ಬರಲ್ಲ ಎಂದ ಮಗು ಅವಳಿಗೆ ಅವಳ ಅಮ್ಮ ಎಷ್ಟು ಹೇಳಿಕೊಟ್ಟಿತ್ತೋ ಅಷ್ಟು ಹೇಳಿತ್ತು. ಹೌದಾ, ಯಾಕೆ ಬರಲ್ಲ ಅಂದ ಶಿವು ಕೆನ್ನೆ ಮೇಲೆ ಕೈಯಿಟ್ಟು. ತುಟಿ ಆಚೆ ಬಿರಿದು, ಗೊತ್ತಿಲ್ಲ ಅಂದ್ಲು ದಿಶಾ. ಮತ್ತೆ ಏನೋ ನೆನಪಾಗಿ, ನಿಮ್ಮ ಮನೇಲಿ ಇದ್ದಾರಲ್ಲ ಗ್ರ್ಯಾನಿ, ಅವ್ರ ನೇಮೇ ನಮ್ಮಮ್ಮ ಹೇಳ್ತಿರ್ತಾರೆ, ಅವರು ನಮ್ಮ ಅಜ್ಜಿ ಹೆಸರು ಕೂಡ ಅದೇ ಅಂದವಳು ಮತ್ತು ಮಾತು ನಿಲ್ಲಿಸದೆ, ಆ ಪಾಪು ಯಾರು ಅಂದಿದ್ದಳು. ಅವಳ ಮಾತಿಗೆ ಕಣ್ಣ ಚೆಲ್ಲಿ ನೀರು ಪಡೆದು ಅವನು ಎಂದು ಮಾತು ನಿಲ್ಲಿಸಿ, ಇವಾಗಿಂದ ಅವನು ನಿನ್ನ ಫ್ರೆಂಡ್, ಓಕೆ ಅಂದಿದ್ದರೆ, ಓ ಓಕೆ, ಮತ್ತೆ ನಿಮ್ಮ ಹೆಸರೇನು ಎಂದಿತ್ತು ಪುಟಾಣಿ. ನನ್ನ ಹೆಸರು ಶಿವಾನ್ಸ್ ಎಂದಿದ್ದ ಶಿವು. ಅಯ್ಯೋ ಏನು ಕೋಇನ್ಸಿಡೆನ್ಸ್, ನಮ್ಮ ಡ್ಯಾಡಿ ನೇಮ್ ಕೂಡ ಶಿವಾನ್ಸ್, ಆದರೆ ಒಂದೇ ಡಿಫ್ರೆನ್ಸ್ ಅಂದಿತ್ತು ಮಗು. ಏನು ಎನ್ನುವಂತೆ ಉಬ್ಬುಗಂಟಿಕ್ಕಿ ಕೇಳಿದ್ದ. ನಮ್ಮ ಡ್ಯಾಡಿ ಗ್ರ್ಯಾನಿ ಥರ ಆಫೀಸಲ್ಲಿ ಕೆಲಸ ಮಾಡಲ್ಲ, ಅವರು ಸಾವಿರಾರು ಆಫೀಸರ್ನ ಕ್ರಿಯೇಟ್ ಮಾಡ್ತಾರೆ ಅಂದ್ಲು ಹೆಮ್ಮೆಯಿಂದ. ಕೈಕಟ್ಟಿ ಅವಳಷ್ಟೇ ಎತ್ತರಕ್ಕೆ ಬಾಗಿ ಹೌದಾ ಎಂದರೆ, ಮತ್ತೊಂದು ಡಿಫ್ರೆನ್ಸ್ ಇದೆ, ಏನು ಅಂದರೆ ನಮ್ಮ ಡ್ಯಾಡಿ ಯಾವಾಗಲೂ ಕ್ಲೀನ್ ಶೇವಲ್ಲಿ ಇರ್ತಾರೆ, ಯಾವಾಗಲೂ ಈ ಥರ ನಿಮ್ಮ ಥರ ಡರ್ಟಿಯಾಗಿರಲ್ಲ ಅಂದ್ಲು ಮುಖವನ್ನು ಗಂಟಿಕ್ಕಿ ಅಸಹ್ಯವೆನ್ನುವಂತೆ. ಶಿವುಗೆ ಅವನ ಅವಸ್ಥೆ ಅಷ್ಟು ಕೆಟ್ಟದಾಗಿದೆಯೇನೋ ಅನ್ನಿಸಿ ಕಾರ್ನ ಸೈಡ್ ಮಿರರಲ್ಲಿ ಮುಖ ನೋಡಿಕೊಂಡಿದ್ದ. ಅಷ್ಟೇನೂ ಅಸಹ್ಯ ಅನ್ನಿಸದೇ ಇದ್ದರೂ ಮೊದಲಿಗೆ ಹೋಲಿಸಿದರೆ ಅಷ್ಟು ಚೆನ್ನಾಗಿಲ್ಲ ಅನ್ನಿಸಿದ್ದು ನಿಜ. ಅವನಿಗೆ ಏನೋ ನೆನಪಾಗಿ, ದಿಶಾ ಹಾಗಾದರೆ ನಿನ್ನ ಡ್ಯಾಡಿ ನನಗಿಂತ ಹ್ಯಾಂಡ್ಸಮ್ ಆಗಿದ್ದರೆ ನಿಮ್ಮ ಡ್ಯಾಡಿನ ನನಗೆ ಭೇಟಿ ಮಾಡಿಸು ಎಂದಿದ್ದ. ನಿನ್ನ ಡ್ಯಾಡಿನ ನೀನು ನೋಡಿದ್ಯಾ? ನೋಡಿದ್ರೂ ನನ್ನನ್ನು ಕಂಡುಹಿಡಿಲಿಲ್ವಾ ಎಂದು ಕೇಳಲು ಮನಸ್ಸಾಗದೆ ಮತ್ತೆ ಹಣೆ ಕೆಚ್ಚಿಕೊಳ್ಳುತ್ತಾ, ಅಯ್ಯೋ ಕೃಷ್ಣ, ನಾನು ಹೇಗೆ ನಿಮಗೆ ನನ್ನ ಡ್ಯಾಡಿನ ಭೇಟಿ ಮಾಡಿಸೋದು, ನಾನೇ ಇನ್ನೂ ನನ್ನ ಡ್ಯಾಡಿನ ಭೇಟಿ ಮಾಡೇ ಇಲ್ಲ ಅಂದಿದ್ದಳು ಒಂಚೂರು ಬೇಸರ ಇಲ್ಲದೆ. ಈ ವಿಚಾರವಾಗಿ ಮಗುವಿಗೆ ಬೇಸರವಿಲ್ಲವಲ್ಲ ಎಂದು ಶಿವುಗೆ ಬೇಸರ ಆಗಿದ್ದು ನಿಜ. ಆದರೆ ತೋರಿಸಿಕೊಳ್ಳದೆ ಹೌದಾ, ಯಾಕೆ ಎಂದಿದ್ದ. ಏನು ಅಂದರೆ ಗ್ರ್ಯಾನಿ ನನ್ನ ಜೊತೆ ಇಷ್ಟು ದಿನ ಇದ್ರಲ್ವಾ, ಆವಾಗ ಅವ್ರ ಮಕ್ಕಳನ್ನು ಅವರು ನೋಡೋಕೆ ಹೋಗಿರಲಿಲ್ಲ. ಹಾಗೆಯೇ ನನ್ನ ಡ್ಯಾಡಿ ಸೋಷಿಯಲ್ ಸರ್ವಿಸ್ ಮಾಡ್ತಿದ್ದಾರಲ್ಲ, ಸೊ ಅಮ್ಮ ಹೇಳ್ತಿರ್ತಾರೆ ಸೋಷಿಯಲ್ ಸರ್ವಿಸ್ ಮಾಡೋರು ನಮ್ಮ ಫ್ಯಾಮಿಲಿ ಜೊತೆ ಯಾವಾಗಲೂ ಇರೋಕ್ಕಾಗಲ್ವಂತೆ ಅಂತಿದ್ರೆ ಕಾರ್ ನಿಂತಿತ್ತು. ಕಿಟಕಿಯಲ್ಲಿ ಸ್ಕೂಲ್ ನೋಡಿ, ಓ ನನ್ನ ಸ್ಕೂಲ್ ಬಂತು, ಬಾಯ್ ಉಮ್ಮಿ ಮಮ್ಮ ಅಂದವಳು ಕಾರಿನಿಂದ ಇಳಿದು, ಹೋ ನಿಮ್ಮನ್ನೇನಂತ ಕರೆಯೋದು ಗೊತ್ತೇ ಇಲ್ವಲ್ಲ.
ಎಂದ ದಿಶಾ ಮತ್ತೆ ಯೋಚಿಸಿ ಅವಳೇ ಸರ್ ಅಂದ್ಲಾ, ಮಾಮು ಅಂದ್ಲಾ ಇಲ್ಲ ಅಂಕಲ್ ಅಂದ್ಲಾ? ಅವಳ ಮಾತು ಕೇಳಿದ್ದ ಶಿವು ಒಂಥರಾ ಬೇಸರ. ಆದರೂ ಹೇಳಲಾಗುತ್ತಿಲ್ಲ. ಸ್ಟಾಪ್ ಸ್ಟಾಪ್ ಎಂದು ಇನ್ನೇನು ಹೇಳುತ್ತಾಳೋ ಎನ್ನುವಂತೆ ನೀನು ನನ್ನ ಕನ್ನ ಅಂತ ಕರಿ, ಓಕೆ ಅಂದಿದ್ದ. ಅವಳು ನಗುತ್ತಾ ಓಕೆ ಬಾಯ್ ಕನ್ನ ಅಂದು ಓಡಿದ್ದಳು. ಇಬ್ಬರ ಮಾತು ಕೇಳಿಸಿಕೊಳ್ಳದ ಉಮೇಶನಿಗೆ ಪೂರ್ತಿ ಅರ್ಥ ಆಗಲಿಲ್ಲ. ಆದರೆ ಇಷ್ಟೇ ಅರ್ಥವಾಗಿದ್ದು ಇವರಿಬ್ಬರೂ ಒಂದೇ ಭಾಷೆ ಮಾತನಾಡುತ್ತಾರೆಂದು. ನಗುತ್ತಾ ಗೆಳೆಯನೊಡನೆ ಬೆರೆತ ಮಗು ನೋಡಿ ದೂರದಿಂದಲೇ ಖುಷಿಪಟ್ಟ ಶಿವಾನ್ಸ್, ತುಂಬಾ ಚೆನ್ನಾಗಿ ಎಲ್ಲವನ್ನ ನಿಭಾಯಿಸಿದ್ದೀಯಾ, ಇನ್ಮುಂದೆ ನಿಭಾಯಿಸೋದು ಇರೋದು ಅಂದುಕೊಂಡರೆ ಗಾಡಿ ಆಫೀಸ್ ತಲುಪಿತ್ತು. ಮಧ್ಯಾಹ್ನದ ಊಟ ಮುಗಿಸಿ ಒಂದು ಕೇರಿಂಗ್ ಸೆಂಟರ್ ಡೀಟೇಲ್ಸ್ ಕೇಳಿ ಅಲ್ಲಿಗೆ ಕ್ವಿಕ್ ವಿಸಿಟ್ ನೀಡುವುದಾಗಿ ಹೇಳಿದ್ದ. ಡಿಸಿ ಜತೆ ಹೊರಟಿದ್ದ ಉಮೇಶ ಯಾರಿಗೋ ಫೋನ್ ಮಾಡಲು ಫೋನ್ ಕಿವಿಯಿಂದ ಹಿಡಿದಳೆ ಕಿವಿಯಿಂದಲೇ ಫೋನ್ ಕಸಿದುಕೊಂಡಿದ್ದ. ಶಿವಾನ್ಸ್ ನಾನು ಯಾವುದಾದರೂ ಪ್ಲೇಸ್ ವಿಸಿಟ್ಗೆಂದು ಹೋಗುವಾಗ ನನ್ನ ಸುತ್ತ ಇರೋ ಯಾರೊಬ್ಬರ ಫೋನ್ನಿಂದ ಔಟ್ಗೋಯಿಂಗ್ ಕರೆಗಳು not allowed ಎಂದರೆ ಶಿವು ಪಿಎ ಹಣೆಯಿಂದ ಒಂದು ಬೆವರ ಹನಿ ಜಾರಿತ್ತು. ಎಲ್ಲರೂ ಕೇರ್ ಸೆಂಟರ್ ತಲುಪಿದರು 20 ನಿಮಿಷ ತಗುಲಿತ್ತು ಅಷ್ಟೇ. ಸೆಂಟರ್ ಮುಂದೆ ಕಾರು ನಿಂತೊಡನೆ ಶಿವು ಎದೆಯಲ್ಲಿ ರಕ್ತ ಸಂಚಲನವೇ ನಿಂತಂತೆ ಅನಿಸಿತ್ತು. ಆದರೂ ಅದೇ ಡಿಸಿ ಗತಿನಲ್ಲಿ ಸೆಂಟರ್ ತಲುಪಿದ್ದ. ಊಟದ ಸಮಯ ಆಗಿದ್ದರಿಂದ ಅಲ್ಲಿನ ಪುಟ್ಟ ಮಕ್ಕಳಿಗೆ ಊಟ ತಿನ್ನಿಸುವ ಕೆಲಸದಲ್ಲಿ ಎಲ್ಲರೂ ಬ್ಯುಸಿ ಇದ್ದರೆ ಶಿವು ನೇರವಾಗಿ ಅಲ್ಲಿನ ಇನ್ಚಾರ್ಜ್ ಕ್ಯಾಬಿನ್ ತಲುಪಿ ಅಲ್ಲಿದ್ದ ಚೇರ್ ಮೇಲೆ ಕುಳಿತಿದ್ದ. ಅಷ್ಟರಲ್ಲಿ ಅಟೆಂಡೆಂಟ್ ಹೋಗಿ ಡಿಸಿ ಬಂದಿರುವ ವಿಚಾರ ತಿಳಿಸಿದ್ದರು. ಆಕೆ ಅವರಿಗೆ ರ್ಯಾಕ್ನಲ್ಲಿರೋ ಫೈಲ್ ನೀಡಲು ಹೇಳಿ ಬರಲು ಒಂದಿಷ್ಟು ಸಮಯ ಆಗುವುದು ಎಂದು ಹೇಳಿ ಮತ್ತೊಬ್ಬ ಸಹಾಯಕಿಯನ್ನು ಕಳಿಸಿಕೊಟ್ಟಿದ್ದಳು. ಶಿವು ಇಡೀ ಕ್ಯಾಬಿನ್ ಕಣ್ಣಾಡಿಸಿದ್ದ. ಒಂದು ದೊಡ್ಡ ಕೃಷ್ಣನ ವಿಗ್ರಹ, ಮತ್ತೊಂದು ಪುಟ್ಟ ವಿಗ್ರಹ, ಹೂವಿನ ವಾಸ್, ನೀಟಾಗಿ ಸಿದ್ಧಗೊಳಿಸಿದ್ದಂತೆ ಕಾಣುತ್ತಿದ್ದ ಫೈಲ್. ಅಷ್ಟರಲ್ಲಿ ಲೇಡಿ ಬಂದು ಸರ್ ಎಂದು ವಿಶ್ ಮಾಡಿ ಹೇಳಿದ್ದಳು. ಅವನ ಮುಂದೆ ಫೈಲ್ ನೀಡಿದ್ದಳು. ಶಿವು ಕನ್ಫ್ಯೂಸ್ ಆದಂತೆ ನೀವು ಇಲ್ಲಿನ ಇನ್ಚಾರ್ಜ್ ಅನ್ನುವಷ್ಟರಲ್ಲಿ ಇಲ್ಲ ಸರ್, ಅವರು ಒಂದು ಮಗುವಿಗೆ ಊಟ ತಿನ್ನಿಸ್ತಾ ಇದ್ದಾರೆ. ಆ ಮಗು ಅವರಿಲ್ಲ ಅಂದ್ರೆ ಊಟ ತಿನ್ನೋದೇ ಇಲ್ಲ, ಹಾಗಾಗಿ ಬರ್ತಾರೆ ಸರ್. ನೀವು ಏನು ತಗೋತೀರಾ ಸರ್ ಎಂದರೆ ಏನೂ ಬೇಡ ಎಂದು ಫೈಲ್ ನೋಡುತ್ತಿದ್ದ. ಅಷ್ಟರಲ್ಲಿ ಸರ್ ಎನ್ನುವ ಶಬ್ದ ಕೇಳಿಸಿತ್ತು. ಅದೇ ದನಿ. ಮೆಲ್ಲಗೆ ತಲೆ ಎತ್ತಿದ. ಅದೇ ಮುಖ, ಆದರೆ ಹೆಚ್ಚು ಪಕ್ವತೆ. 24ನೇ ವಯಸ್ಸಿಗೆ ಅದೆಷ್ಟೋ ವರ್ಷಗಳ ಅನುಭವಸ್ಥೆ ರೀತಿ ಭಾವ. ಒಂದು ಸಿಂಪಲ್ ಕಾಟನ್ ಸೀರೆ. ಕಣ್ಣಿನ ಕೆಳಗೆಲ್ಲ ಕಪ್ಪು ಗುರುತು. ಕನ್ನಡಕವೇ ಬೇಡ ಅನ್ನುವಷ್ಟು ಕವರ್ ಆಗಿದ್ದರೆ. ಮುಂದೆ ಇದ್ದ ಡಿಸಿ ನೋಡಿದ ಕೂಡಲೇ ಗೂಡು ಸೇರಿದ್ದ ಕಣ್ಣುಗಳು ತುಂಬಿಕೊಂಡವು. ಅವಳ ಮಾತು ಗಂಟಲಲ್ಲೇ ಉಳಿದರೆ ಅವನ ಮೆಲುಧ್ವನಿ ಧರಣಿ ಎಂದಿತ್ತು. ಮತ್ತೆ ತನ್ನ ಸ್ಥಾನ ಮಾನ ಸುತ್ತಮುತ್ತಲಿನ ಪರಿಸರ ಅರಿವಾಗಿ ಮಿಸ್ ಧರಣಿ, ಕರೆಕ್ಟ್ ಅಲ್ವಾ ಎಂದಿದ್ದ. ಹೌದು ಎಂದಳು ಗರ್ಗರಿತ ಧ್ವನಿಯಲ್ಲಿ. ಇನ್ನು ಎರಡೇ ನಿಮಿಷವಷ್ಟೇ. ಊಟದ ವ್ಯವಸ್ಥೆ ಮತ್ತು ಮಕ್ಕಳಿಗೆ ಪೌಷ್ಟಿಕತೆಯ ವಿವರ, ಅಲ್ಲದೆ ಫೈಲ್ ಬಗ್ಗೆ ಪಟಾಪಟ್ ವಿಚಾರಿಸಿ ಅವನ ಕೈಯಲ್ಲಿ ಇನ್ನೂ ಹೆಚ್ಚು ಸಮಯ ಕೂರುವ ತಾಳ್ಮೆ ಇರಲಿಲ್ಲ. ಪಟಪಟನೆ ಎದ್ದು ಕ್ಯಾಬಿನಾಚೆ ನಡೆದರೆ ಒಲಿಂಪಿಕ್ಸ್ ನಲ್ಲೇನಾದರೂ ವಾಕಿಂಗ್ ಒಲಿಂಪಿಕ್ಸ್ ಸೇರಿದ್ದರೆ ಇವನಿಗೇ ಮೊದಲ ಬಹುಮಾನ ಬರುತ್ತಿತ್ತೇನೋ ಎನ್ನುವಷ್ಟು ವೇಗವಾಗಿ ಬಂದು ಕಾರೇರಿ ಕುಳಿತಿದ್ದ.
ಅವಳನ್ನು ನೋಡಿದ ಕೂಡಲೇ ಅವಳನ್ನು ಒಮ್ಮೆ ಅಪ್ಪಿ ಮುದ್ದಿಸಬೇಕು ಅನ್ನಿಸಿತ್ತು. ಆದರೆ ಅವಳು ತನಗೆ ಮಾಡಿದ್ದ ದ್ರೋಹವನ್ನೆಲ್ಲ ಬಡ್ಡಿ ಸಮೇತ ನೀಡಬೇಕು. ತನ್ನ ಮತ್ತು ತನ್ನ ಖುಷಿಯನ್ನು. ತನ್ನ ಅಪಾರ ಪ್ರೀತಿಯನ್ನು ಎಡಗಾಲಲ್ಲಿ ಒದ್ದು ಬಂದಿದ್ದರಿಂದ ಬಗ್ಗೆ ಸ್ಪಷ್ಟತೆ ಪಡೆಯಬೇಕು. ಎಲ್ಲಕ್ಕೂ ಮಿಗಿಲಾಗಿ ಪತ್ರದ ಇಂಚಿಂಚೂ ಅರ್ಥ ತಿಳಿಯಬೇಕು. ತನ್ನ ಮತ್ತು ಅವನ ಪ್ರೀತಿಯ ಕಾಣಿಕೆಯನ್ನು ಅದೇಗೆ ತನ್ನಿಂದ ದೂರ ಇಟ್ಟಿದ್ದೆ? ಅದಕ್ಕೆಲ್ಲ ಅವಳಿಗೆ ಅಷ್ಟು ಅಧಿಕಾರ ನೀಡಿದವರು ಯಾರು ಎನ್ನುವುದನ್ನು ತಿಳಿಯಬೇಕು ಅನ್ನಿಸಿ ಕಣ್ಣು ಮುಚ್ಚಿ ಕುಳಿತು ಬಿಟ್ಟಿದ್ದ. ಅವನು ಈ ರೀತಿ ಕುಳಿತಿರುವುದು ನೋಡಿ ಏನಾಯ್ತು ಎಂದು ಓಡಿ ಬಂದಿದ್ದ PA ಕಂಡು, ಯಾಕೋ ತುಂಬಾ ತಲೆ ನೋವ್ತಾ ಇದೆ, ಇಲ್ಲಿನ ಎಲ್ಲ ಫೈಲ್ಸ್ಗಳನ್ನು ತೆಗೆದುಕೊಂಡು ಆಫೀಸ್ಗೆ ಹೋಗು ಎಂದು ಅವನಿಗೆ ಹೇಳಿ ಡ್ರೈವರ್ಗೆ ಕಲಾಭವನದ ಕಡೆ ನಡೆಯುವಂತೆ ಹೇಳಿದ್ದ. ಮತ್ತೆ ಕಣ್ಣು ಮುಚ್ಚಿದ್ದ. ಬರೀ ಅಂದು ಕಂಡಿದ್ದ ಪತ್ರವೇ ಕಣ್ಣ ಮುಂದೆ ಸುಳಿದಾಡುತ್ತಿದ್ದರೆ ಅಷ್ಟು ದಿನದಿಂದ ಉಳಿದಿದ್ದ ಅಷ್ಟೆಲ್ಲ ಕಣ್ಣೀರು ಒಮ್ಮೆಗೆ ತಾನಾಗಿಯೇ ಸುರಿಯುತ್ತಿತ್ತು. ಈ ಕಡೆ ಧರಣಿ ತನ್ನೆಲ್ಲ ಉಸಿರಿನ ಏರಿಳಿತದಲ್ಲೂ ಶಿವು ಹೆಸರನ್ನು ಬರೆತಿತ್ತು. ಆದರೆ ಅವಳು ಕಲ್ಪಿಸಿಕೊಂಡೂ ಇರಲಿಲ್ಲ ಈ ದಿನವೊಂದು ಅವಳಿಗೆ ಬರುವುದೆಂದು. ಇನ್ನೂ ದಿಶಾ ಚಿಕ್ಕವಳಿರುವುದರಿಂದ ಅವಳ ತಂದೆಯನ್ನು ಸದ್ಯ ಭೇಟಿ ಮಾಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಿದ್ದಳು ಅಷ್ಟೇ. ಆದರೆ ಅವಳ ತಿಳುವಳಿಕೆ ಅರಿತಿದ್ದರಿಂದ ಅವಳು ಸ್ವಲ್ಪ ದೊಡ್ಡವಳಾದ ಮೇಲೆ ಎಲ್ಲವನ್ನೂ ಹೇಳಿದರೆ ಅವಳೂ ಅರ್ಥ ಮಾಡಿಕೊಳ್ಳುವಳು. ಅವಳಿಬ್ಬರ ಬದುಕಿನಲ್ಲಿ ಶಿವು ಅನ್ನೋ ಅದೃಷ್ಟ ಕೇವಲ ಕನಸಿಗೆ ಮಾತ್ರ ಸೀಮಿತ ಅಂದುಕೊಂಡಿದ್ದಳು. ಆದರೆ ಇಂದು ಅವಳ ಕಣ್ಣುಗಳನ್ನು ಅವಳೂ ನಂಬಲೇ ಆಗಲಿಲ್ಲ. ಅವಳು ಕೂಡ ಇಂದಿನ ಪರಿಸ್ಥಿತಿಯನ್ನು ಊಹಿಸಿಲ್ಲವಾದ್ದರಿಂದ ಅನಾರೋಗ್ಯದ ನೆವ ಹೇಳಿ ತನ್ನನ್ನು ತಾನು ನಿಭಾಯಿಸಿಕೊಳ್ಳಲಾಗದೆ ಬೇಗ ಹೊರಟು ಹೋದಳು. ಬೆಳಿಗ್ಗೆ ತಾನು ಕಂಡಿದ್ದು ನಿಜವೇ ಸುಳ್ಳೇ ಎನ್ನುವುದನ್ನು ಅವಳಿಗೂ ನಂಬಲು ಆಗದಂತೆ ಆಗಿತ್ತು. ಇಷ್ಟು ದಿನ ಅವಳ ಹಳೆಯ ಸಿಹಿ ನೆನಪನ್ನೆಲ್ಲ ನೆನೆಯುತ್ತಾ ತನಗೆ ಆಗುತ್ತಿದ್ದ ನೋವನ್ನೆಲ್ಲ ಮರೆಯುತ್ತಿದ್ದಳು. ಆದರೆ ಇಂದು ಮೊದಲ ಬಾರಿಗೆ ಅವುಗಳು ನೆನೆಯುತ್ತಾ ಕಣ್ಣೀರು ಸುರಿಸುತ್ತಿದ್ದಳು. ಅವಳಿಗೆ ಹಿಂದಿನ ದಿನ ಸಂಜೆಯಾಗಿದ್ದರ ಪರಿವೇ ಇಲ್ಲವೇನೋ ಅದೇ ಯೂನಿಫಾರ್ಮ್ನಲ್ಲಿ ಹಾಸಿಗೆ ಹಿಡಿದು ಕುಳಿತು ಬಿಟ್ಟಳು. ಅವಳ ಕಣ್ಣಿನಿಂದ ಹರಿಯುತ್ತಿದ್ದ ಕಣ್ಣೀರಿನ ಹನಿಗಳೆಲ್ಲವೂ ಅವನಿಂದ ದೂರ ಆಗಿ ಕಳೆದ ಗಳಿಗೆ ಗಳಿಗೆಯನ್ನು ನೆನಪಿಸುತ್ತಾ ಕಣ್ಣ ಮುಂದೆ ಫಿಲಂ ರೀತಿ ಸಾಗುತ್ತಿದ್ದರೆ ಅವಳಿಗೂ ಅತ್ತಿ ಅತ್ತಿ ಅದ್ಯಾವಾಗ ನಿದ್ದೆ ಬಂದಿತೋ ಅವಳಿಗೇ ಅರಿವಿಲ್ಲ. ಈ ಕಡೆ ಆಡಿಟೋರಿಯಂಗೆ ಹೋಗಿದ್ದ ಶಿವು. ಶಿವು ಅಲ್ಲಿದ್ದ ಮಕ್ಕಳ ಡ್ಯಾನ್ಸ್ ನೋಡಿದ್ದ. ಉಮೇಶ್ನನ್ನು ತಾನೇ ಬರುವುದಾಗಿ ಹೇಳಿ ಕಾರ್ ಕೀ ಪಡೆದು ಕಳುಹಿಸಿದ್ದ. ದಿಶಾ ಸಣ್ಣಪುಟ್ಟ ಹೆಜ್ಜೆಗಳನ್ನು ಕಣ್ಣು ತುಂಬಿಕೊಂಡು ಅದೆಷ್ಟು ಖುಷಿಪಟ್ಟನೋ ಅವನಿಗಷ್ಟೇ ಗೊತ್ತು. ಅವಳ ಡ್ಯಾನ್ಸ್ ಮುಗಿದ ಮೇಲೆ ಅವಳನ್ನು ತಾನೇ ಕರೆದುಕೊಂಡು ಬಂದಿದ್ದ. ಮೊದಲಿನಿಂದಲೂ ಡಿಸಿ ಕಾರ್ನಲ್ಲೇ ಓಡಾಡುತ್ತಿದ್ದ ದಿಶಾ ನೋಡಿದ್ದ ಸ್ಕೂಲ್ ಸಿಬ್ಬಂದಿ ಅದರ ಬಗ್ಗೆ ಹೆಚ್ಚು ಯೋಚಿಸಲಿಲ್ಲ. ದಿಶಾ ಜೊತೆ ಸಿಟಿ ಒಂದೆರಡು ರೌಂಡ್ ಹಾಕಿದ್ದ ಶಿವು. ಧರಣಿ ಮನೆ ಮುಂದೆ ಕಾರ್ ಬಂದು ನಿಂತಿದ್ದು. ಮಗು ಹೋಗಿ ಒಂದೆರಡು ಬಾರಿ ಕಾನಿಂಗ್ ಬೆಲ್ ಒತ್ತಿತು. ಡೋರ್ ತೆಗೆಯದೇ ಇದ್ದಾಗ, ನೀವು ಹೋಗಿ ಕಂದ, ನಮ್ಮಮ್ಮ ಹಾಗೇನೆ, ಅವರು ಒಂದೊಂದು ದಿನ ಜಾಸ್ತಿ ಕೆಲಸ ಇರುತ್ತೆ, ನೈಟ್ ಊಟ ನೀಡಿ ಕೂಡ ಬರ್ತಾರೆ. ನಾನು ಇಲ್ಲೇ ಉಮಿ ಮಾಮು ಮನೆಗೆ ಹೋಗ್ತೀನಿ ಎಂದರೆ, ಬೇಡ ನಮ್ಮನೆಗೆ ಬಾ, ನಮ್ಮನೇಲಿ ನಿನಗೆ ಒಬ್ಬ ಫ್ರೆಂಡ್ ಇದ್ದಾನೆ, ಅವನ ಜೊತೆ ಕೂಡ ನೀನು ಆಟ ಆಡಬಹುದು. ಅವನಿಗೂ ಯಾರೂ ಫ್ರೆಂಡ್ ಇಲ್ಲ ಅಂದಾಗ ಸರಿ ಅಂದರೆ ಅಮ್ಮ ಬಂದು ನನ್ನ ಹುಡುಕ್ತಾರಲ್ಲ ಅಂದ್ಲು ದಿಶಾ. ನಿಮ್ಮಮ್ಮಂಗೆ ನಾನು ಹೇಳ್ತೀನಿ, ಓಕೆ ಬಾಯ್ ಎಂದು ಅವಳನ್ನು ಕಾರ್ಗೆ ಕೂರಿಸಿಕೊಂಡು ಉಮೇಶನಿಗೆ ಕಾಲ್ ಮಾಡಿ ನಾನು ದಿಶಾ ಪುಟ್ಟಾಳನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತಿದ್ದೇನೆ, ಅವಳಮ್ಮ ಡ್ಯೂಟಿಯಿಂದ ಬಂದ ಮೇಲೆ ಬಂದು ಕರೆದುಕೊಂಡು ಹೋಗುವಂತೆ ಹೇಳಿದ್ದನು. ಅವನು ಸರಿ ಸರ್ ಎಂದು ಹೇಳಿದ್ದ. ಮತ್ತೆ ತನ್ನ ರಾಜಕುಮಾರಿ ಕರೆದುಕೊಂಡು ತನ್ನ ಮನೆಗೆ ಬಂದಿದ್ದ. ಶಿವು ಕರ್ಣನ ಜೊತೆ ಆಟವಾಡುತ್ತಿದ್ದ ಮಗಳನ್ನು ಅದೆಷ್ಟು ಸಮಯದಿಂದ ಕಣ್ಣು ಮಿಟುಕಿಸದೆ ನೋಡುತ್ತಿದ್ದನೋ ಅವನಿಗಷ್ಟೇ ಗೊತ್ತು. ಅವಳೂ ಅಷ್ಟೇ, ಚಿಕ್ಕ ವಯಸ್ಸಿನವಳಾದರೂ ತಾಯಿಯ ಗುಣ ತನಗೆ ಒಲಿದು ಬಂದಿತ್ತು. ಅವಳು ಕರ್ಣನನ್ನು ಅದೆಷ್ಟು ಕೇರ್ ಮಾಡುತ್ತಿದ್ದಳೆಂದರೆ ಸೇಮ್ ಧರಣಿ ನಾಗನನ್ನು ಕೇರ್ ಮಾಡುತ್ತಿದ್ದಂತೆಯೇ ಮಾಡುತ್ತಿದ್ದಳು. ಕೊನೆಗೆ ಸಾಕೆನಿಸುವಷ್ಟು ಕರ್ಣ ಮತ್ತು ಶಿವು ಜೊತೆ ಆಡಿ ಕುಣಿದಿದ್ದಳು ದಿಶಾ ಪುಟ್ಟ. ಅವಳ ಅಮ್ಮನಿಂದ ಯಾವಾಗಲೂ ದೂರ ಇದ್ದ ಅನುಭವವಿದ್ದ ಅವಳಿಗೆ ಒಂದು ಬಾರಿಯೂ ಅಮ್ಮನ ನೆನಪು ಸಹ ಆಗದಂತೆ ನೋಡಿಕೊಂಡಿದ್ದ ಶಿವು. ಸಂಜೆ ಊಟ ಮುಗಿಸಿ ಬೇಗನೆ ಕಣ್ಣು ಮುಸುಕುತ್ತಿದ್ದ ದಿಯಾಳನ್ನು ತಾನೇ ರೂಮ್ಗೆ ಕರೆದುಕೊಂಡು ಹೋಗಿ ಕತೆ ಹೇಳುತ್ತಾ ತಲೆ ನೇವರಿಸಿದ್ದರೆ ಮೊದಲ ಬಾರಿಗೆ ಅರಿವಿಲ್ಲದೆಯೇ ತಂದೆಯ ತೋಳ ಮೇಲೆ ಮಲಗಿತ್ತು ಕಂದ. ಅವನು ಮತ್ತು ದಿಶಾ ನಡುವಿನ ಬಾಂಧವ್ಯ ನೋಡಿ ಪಾರ್ವತಿ ಆಶ್ಚರ್ಯ ಮತ್ತು ಅನುಮಾನದಿಂದ ಕೇಳಿದ್ದರು. ಅವರ ಮಾತಿಗೆ ಶಿವು ತರ್ಕವಾಗಿ ಹೇಳಿದ್ದ, ಎಲ್ಲಕ್ಕೂ ಕಾಲವೇ ನಿಮಗೆ ಉತ್ತರ ನೀಡುತ್ತದೆ ಅಮ್ಮ, ಚಿಂತೆ ಬಿಟ್ಟು ಹೋಗಿ ಮಲಗಿ ಎಂದಿದ್ದ. ಈ ಕಡೆ ನಿದ್ದೆಯಿಂದ ಎಚ್ಚರವಾದ ಧರಣಿ ಹೆದರಿದ್ದಳು. ಪೂರ್ತಿ ಮನೆ ಕಗ್ಗತ್ತಲಾಗಿತ್ತು. ದಿಶಾ ಅಕ್ಕಪಕ್ಕದ ಮನೆಯಲ್ಲಿ ಇರಬೇಕೆಂದು ಎಲ್ಲರ ಮನೆ ನೋಡಿದಳು. ಎಲ್ಲಿಯೂ ಇರಲಿಲ್ಲ. ಉಮೇಶನು ಕೂಡ ಮನೆಯಲ್ಲಿ ಇರಲಿಲ್ಲ. ಅವನಿಗೆ ಕಾಲ್ ಮಾಡಿದ್ದಳು. ಅವನು ಮತ್ತು ಅವನ ಹೆಂಡತಿ ಆಚೆ ಹೋಗಿದ್ದು ಮಗು ಡಿಸಿ ಮನೆಯಲ್ಲಿ ಇದೆ. ನೀನು ಕೆಲಸದಿಂದ ಬರುವಾಗ ಹೋಗಿ ಕರ್ಕೊಂಡು ಹೋಗೋಕೆ ಹೇಳಿದ್ರು ತಂಗಿ. ನೀನೇನು ಚಿಂತೆ ಮಾಡಬೇಡ, ನಿಧಾನವಾಗೇ ಹೋಗಮ್ಮ, ಅವರು ಅವರ ಮಗನ ಜೊತೆ ಆಟ ಆಡ್ತಾ ಇರ್ತಾಳೆ ದಿಶಾ ಎಂದ ಉಮೇಶನಿಗೆ ಸರಿ ಎಂದು ಕಾಲ್ ಕಟ್ ಮಾಡಿದ್ದಳು. ಆದರೆ ಮುಂದೆ ಹೆಜ್ಜೆ ಇಡುವಂತಿಲ್ಲ, ಹಿಂದೆ ತೆಗೆಯುವಂತಿಲ್ಲ ಎನ್ನುವ ಪರಿಸ್ಥಿತಿ ಅವಳದ್ದು. ಇವಾಗ ಡಿಸಿ ಮನೆಗೆ ಹೋದರೆ ಅಲ್ಲಿರುವ ಭವಾನಿ ಅಕ್ಕ ಇವಳನ್ನು ನೋಡಿದರೆ ಸಿಟ್ಟಾಗುತ್ತಾಳೇನೋ, ಹೋಗದೇ ಇದ್ದರೆ ಮಗಳು ದಿಶಾ ಅವರ ಮನೆಯಲ್ಲೇ ಉಳಿಯಲು ಬಿಟ್ಟರೆ ಬೆಳಗ್ಗೆ ಅವಳನ್ನು ಕರೆದುಕೊಂಡು ಹೋಗಲು ಬಂದಿಲ್ಲ, ನಿನಗೆ ನನ್ನ ಮೇಲೆ ಲವ್ ಇಲ್ಲ ಅಂತ ಅಳ್ತಾಳೆ. ಏನು ಮಾಡೋದು ಏನೂ ತಿಳಿಯದೆ ಒಂದೆರಡು ನಿಮಿಷ ಕುಳಿತುಬಿಟ್ಟಳು. ನಂತರ ಸಮಯ ನೋಡಿದರೆ ಆಗಲೇ 9 ಮುಟ್ಟಿತ್ತು. ಇನ್ನೂ ತಡವಾಗಿ ಹೋಗುವುದು ಅಷ್ಟು ಸರಿಯಿಲ್ಲ ಎನ್ನಿಸಿ ತನ್ನ ಮತ್ತು ತನ್ನ ಮಗಳಿಂದ ಅವರ ಸಂಸಾರಕ್ಕೆ ತೊಂದರೆ ಆಗಬಾರದು ಎಂದು ಯೋಚಿಸುತ್ತಾ ಮೆಲ್ಲ ಮೆಲ್ಲನೆ ಹೆಜ್ಜೆ ಇಡುತ್ತಾ ತನ್ನ ಮನೆಯಿಂದ ಒಂದೆರಡು ಮಾರು ದೂರದಲ್ಲಿರುವ ಡಿಸಿ ಮನೆ ಕಡೆ ನಡೆದರೆ ಅಷ್ಟು ಪುಟ್ಟ ಜಾಗವು ಸಾವಿರಾರು ಕಿಲೋಮೀಟರ್ ಸವೆಸಿದಷ್ಟೇ ದೂರವೆನಿಸಿತ್ತು. ರಸ್ತೆಯುದ್ದಕ್ಕೂ ಇರುವ ಕೆಲಸವನ್ನು ಬಿಟ್ಟು ಆದಷ್ಟು ಬೇಗ ಈ ಊರು ಬಿಟ್ಟು ಹೋಗಬೇಕು, ನಾನು ಭವಾನಿ ಮತ್ತು ಶಿವು ಸರ್ ಜೀವನದಲ್ಲಿ ಮತ್ತೊಮ್ಮೆ ಕಾಲು ಹಾಕಬಾರದು ಎಂತೆಲ್ಲ ಯೋಚಿಸುತ್ತಲೇ ಮನೆ ಗೇಟ್ ತಲುಪಿದ್ದಳು. ಕತೆ ಮುಂದುವರೆಯುವುದು. ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಕಥೆಯನ್ನು ಕೇಳಿ. Thank you so much.